Everyone, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಕಳೆದ ಕೆಲವು ಶಾರ್ಟ್ಸ್ಗಳಲ್ಲಿ, ಕೆಲವು ವೀಡಿಯೋಗಳಲ್ಲಿ ನಾನು ಪಿ ಎಸ್ ಐ ಪ್ರಶ್ನೆ ಪತ್ರಿಕೆಯನ್ನು ನಾನು ಅನಾಲಿಸಿಸ್ ಮಾಡ್ತಾಯಿದ್ದೀನಿ. ಸೊ ಆ ಬೇಸ್ ಮೇಲೆ ಆಲ್ರೆಡಿ ನಾನು ಈ ಒಂದು ಪಿ ಎಸ್ ಐ ಪ್ರಶ್ನೆ ಪತ್ರಿಕೆಯ ಅಂದರೆ ಪಿ ಎಸ್ ಐ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶ್ನೆ ಪತ್ರಿಕೆ ಇನ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ನಾನು ಎಲ್ಲಿದ್ದ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂದರೆ ಎಲ್ಲ ಸಾಮಾನ್ಯ ಜ್ಞಾನ ಪ್ರಶ್ನೆಗಳನ್ನು ಎಕ್ಸ್ಪ್ಲೇನ್ ಮಾಡ್ತಾ ಬರ್ತಾಯಿದ್ದೀನಿ. ಅಂದರೆ ಪ್ರಶ್ನೆ ಪತ್ರಿಕೆ ಹದಿನೆಂಟನೇ ಪ್ರಶ್ನೆಯಿಂದ ಹಿಡಿದು ಅಪ್ ಟು ಎಲ್ಲಿಯವರೆಗೆ ಹದಿನೆಂಟನೇ ಪ್ರಶ್ನೆ ಏನಿದೆ, ಅಸ್ಸಾಮಿನಲ್ಲಿರುವ ದಿಬ್ಬ ಸಮಾಧಿ ವ್ಯವಸ್ಥೆ ಮೊಯ್ಡಾಮ್ಸ್ ಅನ್ನೋ ಒಂದು ಪ್ರಶ್ನೆ ಇದೆ. ಅಲ್ಲಿಂದ ಹಿಡಿದು ಆಲ್ರೆಡಿ ನಾನು ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಮೂವತ್ತೆರಡು ಪ್ರಶ್ನೆಗಳವರೆಗೆ. ಸೊ ನನ್ನ ಒಂದು ಯೂಟ್ಯೂಬ್ ಚಾನಲ್ ಕೆಲವು ಕ್ವಶನ್ಸ್ಗಳನ್ನ ಶಾರ್ಟ್ಸ್ ಮಾಡಿದ್ದೀನಿ, ಕೆಲವು ಕ್ವಶನ್ಸ್ಗಳನ್ನ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಮೂವತ್ತೆರಡನೇ ಪ್ರಶ್ನೆ ಅಂದರೆ ಬುಡಕಟ್ಟು, ಈ ಕೆಳಗೆ ನೀಡಿರುವ ಬುಡಕಟ್ಟುಗಳ ಪೈಕಿ ಯಾವ ಬುಡಕಟ್ಟು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅನ್ನೋ ಪ್ರಶ್ನೆವರೆಗೆ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಬಂದಿದ್ದೀನಿ. ಕೆಲವು ಎಕ್ಸ್ಪ್ಲನೇಷನ್ನ ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಕೆಲವು ಎಕ್ಸ್ಪ್ಲನೇಷನ್ನ ನಾನು ಇನ್ ಡೀಟೇಲಾಗಿ ಹೇಳಿದ್ದೀನಿ. ಸೊ ಈಗ ಮೂವತ್ತ್ಮೂರನೇ ಪ್ರಶ್ನೆ ನೋಡ್ತಾ ಹೋಗೋಣ. ಸೊ ಈ ಪ್ರಶ್ನೆ ಏನು ಹೇಳುತ್ತೆ? ಕರ್ನಾಟಕ ರಾಷ್ಟ್ರೀಯ ಉದ್ಯಾನಗಳ ಕುರಿತಾಗಿ ಈ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸ್ಬೇಕು ನಾವು. ಸೊ ಸರಿಯಾದ ಉತ್ತರವನ್ನು ಈ ಕೆಳಗೆ ನೀಡಿರುವ ಆಯ್ಕೆಗಳಿಂದ ಆರಿಸಬೇಕು. ಒಂದು, ಮೋಯರ್ ನದಿಯು ಮೋಯರ್ ನದಿಯು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ದಕ್ಷಿಣ ಭಾಗದ ಮೂಲಕ ಹರಿದು ಹೋಗುತ್ತೆ ಅಂತೆ. ಎರಡನೇ ಸ್ಟೇಟ್ಮೆಂಟ್ ಏನಿದೆ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನವು ಬಿ ಆರ್ ಹಿಲ್ಸ್ ಮತ್ತು ಸತ್ಯಮಂಗಲ ಅರಣ್ಯವನ್ನು ಜೋಡಿಸುವ ಆನೆಗಳಿಗಾಗಿ ಆನೆಗಳಿಗಾಗಿನ ವನ್ಯಜೀವಿ ಕಾರಿಡಾರ್ನ ಭಾಗ. ಸಿ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನವು ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ವಿಸ್ತರಿಸಿದೆ. ಡಿ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ವೈಶಿಷ್ಟ್ಯ ಏನಪ್ಪ ಅಂದರೆ ಇದು ಒಂದು ಕಪ್ಪು ಚಿರತೆ ಆವಾಸ ಸ್ಥಾನವಾಗಿರುವ ಏಕೈಕ ಏಷ್ಯಾದ ಏಕೈಕ ತಾಣ. ಈ ಪ್ರಶ್ನೆ ಹೇಗಿದೆ ಅಂದರೆ ಒಂದೇ ಪ್ರಶ್ನೆಯಲ್ಲಿ ಹತ್ತು ಪ್ರಶ್ನೆ ಕೇಳಿದ್ದಾನೆ, ಏನು ಮಾಡೋಕ್ಕಾಗಲ್ಲ. So small basic knowledge of Karnataka forest ಅಂದರೆ ಕರ್ನಾಟಕ ಅರಣ್ಯದ ಬಗ್ಗೆ ಒಂದು ಸಾಮಾನ್ಯ ತಿಳುವಳಿಕೆ ಇದ್ದರೆ ಈ ಪ್ರಶ್ನೆನ ಆನ್ಸರ್ ಮಾಡ್ಬೋದು. ಸ್ವಲ್ಪ ಕಷ್ಟವಾದ ಪ್ರಶ್ನೆಯೇ, ಯಾಕಂದರೆ ಒಂದು ಫಾರೆಸ್ಟಲ್ಲಿ ಸಾಕಷ್ಟು ಪ್ರಮಾಣದ ನದಿಗಳು ಹರಿತಾ ಇರ್ತವೆ. ಸೊ ಪರ್ಟಿಕ್ಯುಲರಾಗಿ ಈ ನದಿ ದಕ್ಷಿಣ ಭಾಗದಲ್ಲಿ ಹರಿಯುತ್ತೆ, ಉತ್ತರ ಭಾಗದಲ್ಲಿ ಹರಿಯುತ್ತೆ ಅಂತ ಹೇಳೋದು ಸ್ವಲ್ಪ ಕಷ್ಟ. ಎಸ್ಪೆಷಲಿ ನ್ಯಾಷನಲ್ ಪಾರ್ಕಲ್ಲಿರೋ ನದಿಗಳ ಬಗ್ಗೆ ತಿಳ್ಕೊಂಡಿರ್ಬೇಕು ಅನ್ನೋದಕ್ಕೋಸ್ಕರ ಈ ಪ್ರಶ್ನೆ ನಾವು ಅನಾಲಿಸಿಸ್ ಮಾಡ್ಬೋದು. ಓಕೆ, ಈ ಪ್ರಶ್ನೆ ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಓಕೆ, ಒಂದ್ಸಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಪ್ರಶ್ನೆಯನ್ನು ಇನ್ ಡೀಟೇಲಾಗಿ ಡೆಪ್ತಾಗಿ ನೋಡ್ತಾ ಹೋಗೋಣ. ಓಕೆ, ಈ ಪ್ರಶ್ನೆ ಪ್ಯೂರ್ಲಿ ಪ್ಯೂರ್ಲಿ ಏನಿದೆ ರಾಷ್ಟ್ರೀಯ ಉದ್ಯಾನವನಗಳಿಗೆ ಸಂಬಂಧಪಟ್ಟದ್ದಾಗಿದೆ. ಸೊ ಅಂದರೆ ಕೊಟ್ಟಿರುವಂತಹ ಹೇಳಿಕೆಗಳಲ್ಲಿ ಯಾವ ಸ್ಟೇಟ್ಮೆಂಟ್ ಸರಿ ಇದೆ ಅನ್ನೋದನ್ನ ನೋಡಬೇಕಾಗುತ್ತೆ. ಸೊ ಮೊದಲೇ ಸ್ಟೇಟ್ಮೆಂಟು, ಹಿರೇಹಳ್ಳ ನದಿಯು ಅಥವಾ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ದಕ್ಷಿಣ ಭಾಗದ ಮೂಲಕ ಹರಿದು ಹೋಗುತ್ತೆ. ಸೊ ಅಲ್ಲಿ ಹಿರೇಹಳ್ಳ ಅಂದರೂ ಒಂದೇ, ಅಂದರೆ ಮೋಯರ್ ನದಿ ಅಂದರೂ ಒಂದೇ. ಮೋಯರ್ ಕೇರಳದಲ್ಲಿ ಕರೆಯುವಂಥ ಹೆಸರು, ಕರ್ನಾಟಕದಲ್ಲಿ ಹಿರೇಹಳ್ಳ ಅಂತ ಕರೀತಾರೆ.
ಅಂದರೆ ಕರ್ನಾಟಕದಲ್ಲಿ ಇದನ್ನು ಹಿರೇಹಳ್ಳ ನದಿಯು ಅಂತ ಕರೀತಾರೆ. ಹಿರೇಹಳ್ಳ ನದಿಯು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ದಕ್ಷಿಣ ಭಾಗದ ಮೂಲಕ ಹರಿದು ಹೋಗುತ್ತದೆ ಅಂತ ಸ್ಟೇಟ್ಮೆಂಟ್. ಸೊ ಈ ಸ್ಟೇಟ್ಮೆಂಟ್ ಸರಿ. ಅಂದರೆ ಕಬಿನಿ ನದಿ ಇದೆಯಲ್ಲ, ಅದು ಉತ್ತರದಲ್ಲಿ ಇರುತ್ತೆ ಬಂಡೀಪುರ ನ್ಯಾಷನಲ್ ಪಾರ್ಕಲ್ಲಿ. ಮೋಯರ್ ಅಥವಾ ಮೋಯರ್ ಮತ್ತು ಹಿರೇಹಳ್ಳದಂತಹ ತೊರೆಗಳು ಈ ಭಾಗದ ಈ ಉದ್ಯಾನವನದ ಒಂದು ಪರಿಸರ ವ್ಯವಸ್ಥೆ ಭಾಗಗಳು ಹೌದು. ಇವು ಬಂಡೀಪುರ ರಾಷ್ಟ್ರೀಯ ಉದ್ಯಾನದ ದಕ್ಷಿಣದ ಭಾಗದ ಮೂಲಕ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನವು ಬಿ ಆರ್ ಹಿಲ್ಸ್ ಮತ್ತು ಸತ್ಯಮಂಗಲ ಅರಣ್ಯವನ್ನು ಜೋಡಿಸುವ ಆನೆಗಳ ವನ್ಯಜೀವಿ ಕಾರಿಡಾರ್ನ ಭಾಗವಾಗಿದೆ. ಸೊ ಈ ಸ್ಟೇಟ್ಮೆಂಟ್ ಸಹ ಸರಿ. ಈ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಮತ್ತು ಬಿ ಆರ್ ಹಿಲ್ಸು ಹಾಗೆ ಸತ್ಯಮಂಗಲ ಅರಣ್ಯ ಇದೆಯಲ್ಲ, ಎಸ್ಪೆಷಲಿ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳ ನಡುವೆ ಆನೆಗಳ ಸಂಚಾರಕ್ಕೆ ಒಂದು ಪ್ರಮುಖ ಕೊಂಡಿಯಾಗಿದೆ. ನೆಕ್ಸ್ಟು, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನವು ದಕ್ಷಿಣ ಕನ್ನಡ, ಉಡುಪಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ವಿಸ್ತರಿಸಿದೆ. ಈ ಸ್ಟೇಟ್ಮೆಂಟ್ ಸಹ ಸರಿ. ಈ ಉದ್ಯಾನವನವು ಈ ಮೂರು ಜಿಲ್ಲೆಗಳ ಗಡಿಭಾಗಗಳಲ್ಲಿ ಹರಡಿಕೊಂಡಿದೆ. ಓಕೆ, ನೆಕ್ಸ್ಟ್ ಸ್ಟೇಟ್ಮೆಂಟು, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ವೈಶಿಷ್ಟ್ಯ ಏನಪ್ಪ ಅಂದರೆ ಇದು ಕಪ್ಪು ಚಿರತೆ ಆವಾಸ ಸ್ಥಾನವಾಗಿರುವ ಏಷ್ಯಾದ ಏಕೈಕ ತಾಣವಾಗಿದೆ. ಸೊ ಈ ಸ್ಟೇಟ್ಮೆಂಟು ಸಹ ಸರಿಯಲ್ಲ, ತಪ್ಪು. ಯಾಕಪ್ಪ ಅಂದರೆ ಯಾಕಪ್ಪ ಅಂದರೆ ನಾಗರಹೊಳೆಯಲ್ಲಿ ಕಪ್ಪು ಚಿರತೆಗಳು ಕಂಡು ಬಂದರೂ ಸಹ ಇದು ಏಷ್ಯಾದ ಏಕೈಕ ತಾಣವಲ್ಲ. ಯಾಕಂದರೆ ಕರ್ನಾಟಕದ ದಾಂಡೇಲಿ, ಅಂಶಿ ಅಥವಾ ಅಣಸಿ ಅಂತ ಕರಿತೀವಿ, ಆ ಹುಲಿ ಸಂರಕ್ಷಿತ ಪ್ರದೇಶಗಳು ಸಹ ಕಪ್ಪು ಚಿರತೆಗಳು ಕಂಡು ಬಂದಿದ್ದಾವೆ. ಸೊ ಅದರ ಪ್ರಕಾರ ಆನ್ಸರ್ ಏನಾಗುತ್ತೆ? ಸೊ ಎ ಮತ್ತು ಬಿ ಮತ್ತು ಸಿ ಸರಿಯಾದ ಸ್ಟೇಟ್ಮೆಂಟ್ ಆಗುತ್ತೆ. ಸೊ ಆಯ್ಕೆ ಒಂದು. ಓಕೆ, ಸೊ ಇದರಲ್ಲಿ ಏನಾಗುತ್ತೆ? ಕರ್ನಾಟಕ ರಾಷ್ಟ್ರೀಯ ಉದ್ಯಾನವನಗಳ ಕುರಿತಾಗಿ ಈ ಕೊಟ್ಟಿರೋ ಸ್ಟೇಟ್ಮೆಂಟಲ್ಲಿ ಫಸ್ಟ್ನೇ ಸ್ಟೇಟ್ಮೆಂಟ್ ಸರಿ. ಮೋಯರ್ ನದಿಯು ಬಂಡೀಪುರದ ರಾಷ್ಟ್ರೀಯ ಉದ್ಯಾನವನ ದಕ್ಷಿಣ ಭಾಗದ ಮೂಲಕ ಹರಿದು ಹೋಗುತ್ತೆ, ಈ ಸ್ಟೇಟ್ಮೆಂಟ್ ಸರಿ. ಎರಡನೇ ಸ್ಟೇಟ್ಮೆಂಟು, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಇದಿದೆಯಲ್ಲ, ಬಿ ಆರ್ ಹಿಲ್ಸ್ ಮತ್ತು ಸತ್ಯಮಂಗಲ ಅರಣ್ಯ ಅರಣ್ಯವನ್ನು ಜೋಡಿಸುವ ಆನೆಗಳಿಗಾಗಿಯೇ ವನ್ಯಜೀವಿ ಕಾರಿಡಾರ್ನ ಭಾಗ ಸರಿ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ವಿಸ್ತರಿಸಿ ಸರಿ. ಸೊ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ವೈಶಿಷ್ಟ್ಯ ಏನಪ್ಪ ಅಂದರೆ ಇದು ಕಪ್ಪು ಚಿರತೆ ಅಂದರೆ ಬ್ಲ್ಯಾಕ್ ಪ್ಯಾಂಥರ್ ಇವುಗಳ ಆವಾಸ ಸ್ಥಾನವಾಗಿರುವ ಏಷ್ಯಾದ ಏಕೈಕ ತಾಣ ಅನ್ನೋದು ತಪ್ಪು. ಯಾಕಂದರೆ ಆಲ್ರೆಡಿ ಅವು ಅಂಶಿ ಅಥವಾ ಏನು ದಾಂಡೇಲಿ ನ್ಯಾಷನಲ್ ಪಾರ್ಕಲ್ಲಿ ಸಹ ಕಪ್ಪು ಚಿರತೆ ಕಂಡು ಬರ್ತವೆ. ಸೊ ಅದು ಒಂದೇ ಅಲ್ಲ ನಾಗರಹೊಳೆ. ಸೊ ಆನ್ಸರ್ ಏನಾಗುತ್ತೆ? ಎ ಮತ್ತು ಬಿ ಮತ್ತು ಸಿ ಮತ್ತು ಸರಿ. ಓಕೆ ಓಕೆ ಈ ಪ್ರಶ್ನೆಯಲ್ಲಿ ಕೇಳಿರುವಂತಹ ಪ್ರಶ್ನೆಯ ಬಗ್ಗೆ ಇನ್ನೂ ಇನ್ ಡೀಟೇಲ್ ಆಗಿ ನೋಡೋದಾದರೆ, ಮೊದಲಿಗೆ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಬಗ್ಗೆ ತಿಳ್ಕೊಳ್ಳೋದಾದರೆ, ಸೊ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಹುಲಿ ಸಂರಕ್ಷಣಾ ಯೋಜನೆ ಅಡಿ ಅಂದರೆ ಪ್ರಾಜೆಕ್ಟ್ ಟೈಗರ್ ಅಡಿಯಲ್ಲಿ ಆ ಒಂದು ಬಂಡೀಪುರ ನ್ಯಾಷನಲ್ ನ್ಯಾಷನಲ್ ಪಾರ್ಕ್ನ ಸ್ಥಾಪನೆ ಮಾಡಲಾಗುತ್ತೆ. ಸೊ ಇದರ ವಿಶೇಷತೆ ಏನಪ್ಪ ಅಂದರೆ ಚಾಮರಾಜನಗರ ಜಿಲ್ಲೆಯಲ್ಲಿದೆ ಇದು. ಇದು ತಮಿಳುನಾಡಿನ ಮುದುಮಲೈ ಮತ್ತು ಕೇರಳದ ವಯನಾಡು ವನ್ಯಜೀವಿ ಅಭಯಾರಣ್ಯಗಳೊಂದಿಗೆ ಏನಾಗಿದೆ, ತನ್ನ ಗಡಿಯನ್ನು ಹಂಚಿಕೊಂಡಿದೆ.
ಸೊ ಇಲ್ಲಿ ಸಸ್ಯವರ್ಗ ನೋಡೋದಾದರೆ, ಸೊ ಇಲ್ಲಿ ಹೆಚ್ಚಾಗಿ ಶುಷ್ಕ ಎಲೆ ಉದುರಿಸುವ ಕಾಡುಗಳನ್ನು ನಾವು ಕಾಣ್ಬೋದು. Next Bannerghatta national park. So ಇದು ಸ್ಥಾಪನೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪನೆ ಆಗುತ್ತೆ. ಸೊ ವಿಶೇಷ ಏನಪ್ಪ ಅಂದರೆ, ಇದು ಬೆಂಗಳೂರು ಸಮೀಪ ಇರುವ ಇದು ದೇಶದ ಮೊದಲ ಬಯೋಲಾಜಿಕಲ್ ಪಾರ್ಕ್, ಜೈವಿಕ ಉದ್ಯಾನವನ ಅಂತ ಕರೀತಾರೆ. ಸೊ ಬಯೋಲಾಜಿಕಲ್ ಪಾರ್ಕಿಗೆ ಒಂದು ಒಂದು ಅದರ ಒಂದು ಹೆಗ್ಗಳಿಕೆಗೆ ಇದು ಪಾತ್ರವಾಗಿದೆ. ಸೊ ಆಕರ್ಷಣೆ ಏನಪ್ಪ ಅಂದರೆ, ಇಲ್ಲಿರೋ ಚಿಟ್ಟೆ ಉದ್ಯಾನವನ, ಬಟರ್ಫ್ಲೈ ಪಾರ್ಕ್ ಇದೆ, ಇದು ಭಾರತದಲ್ಲಿ ಪ್ರಸಿದ್ಧವಾದದ್ದು. ನೆಕ್ಸ್ಟ್ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ. ಸೊ ಈ ಉದ್ಯಾನವನ ಪಶ್ಚಿಮ ಘಟ್ಟಗಳ ಭಾಗವಾಗಿತ್ತು. ಈ ಉದ್ಯಾನವನ ಯುನೆಸ್ಕೋ ವಿಶ್ವ ಪರಂಪರೆ ತಾಣಗಳ ಪಟ್ಟಿಯಲ್ಲಿ ಈ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಇದೆ. ಇಲ್ಲಿ ಕಂಡುಬರುವಂಥ ಶೋಲಾ ಅರಣ್ಯಗಳು ಮತ್ತು ಹುಲ್ಲುಗಾವಲುಗಳು ತುಂಬ ಆಕರ್ಷಕವಾಗಿದೆ. ಸೊ ಜೊತೆಗೆ ಹುಲ್ಲುಗಾವಲಿಂದ ಹೆಚ್ಚಾಗಿವೆ. ಈ ಒಂದು ನ್ಯಾಷನಲ್ ಪಾರ್ಕಲ್ಲಿ ತುಂಗಾ, ಭದ್ರಾ ಮತ್ತು ನೇತ್ರಾವತಿ ನದಿಗಳ ಉಗಮ ಸ್ಥಾನಗಳು ಈ ಪ್ರದೇಶದಲ್ಲಿ ಕಂಡುಬರುತ್ತವೆ. ಇನ್ನು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ. ಸೊ ಇದು ಮರುನಾಮಕರಣ ಮಾಡಿದರೆ ಇದನ್ನು ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಅಂತ ಸಹ ಕರೀತಾರೆ. ಸೊ ಇಲ್ಲಿ ಜಲಪಾತಗಳು ಮತ್ತು ಕಬಿನಿ ಜಲಾಶಯದ ಹಿನ್ನೀರು ಪ್ರಮುಖ ಆಕರ್ಷಣೆ ಈ ಒಂದು ನ್ಯಾಷನಲ್ ಪಾರ್ಕಲ್ಲಿ. ಇಲ್ಲಿ ಹುಲಿ, ಚಿರತೆ, ಆನೆಗಳ ಸಂಖ್ಯೆ ಜಾಸ್ತಿ ಇದೆ. ಸೊ ಕರ್ನಾಟಕದ ಪ್ರಮುಖ ಐದು ರಾಷ್ಟ್ರೀಯ ಉದ್ಯಾನವನಗಳಿದ್ದಾವೆ. ಒಂದು ಬಂಡೀಪುರದಲ್ಲಿದೆ, ಬಂಡೀಪುರ ನ್ಯಾಷನಲ್ ಪಾರ್ಕ್ ಚಾಮರಾಜನಗರ ಜಿಲ್ಲೆಯಲ್ಲಿ ಬರುತ್ತೆ. ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಬೆಂಗಳೂರು ನಗರ ಮತ್ತು ರಾಮನಗರ ಜಿಲ್ಲೆಯಲ್ಲಿ ಬರುತ್ತೆ. ಕುದುರೆಮುಖ ನ್ಯಾಷನಲ್ ಪಾರ್ಕ್ ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕನ್ನಡದಲ್ಲಿ ಕಂಡುಬರುತ್ತೆ. ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಕೊಡಗು ಮತ್ತು ಮೈಸೂರಲ್ಲಿ ಕಂಡುಬರುತ್ತೆ. ಇನ್ನು ದಾಂಡೇಲಿ ನ್ಯಾಷನಲ್ ಪಾರ್ಕ್ ಅಥವಾ ಅಂಶಿ ಅಣಸಿ ನ್ಯಾಷನಲ್ ಪಾರ್ಕ್ ಅಂತ ಕಾಳಿ ನದಿ ದಂಡೆಯಲ್ಲಿದೆ, ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಇಷ್ಟು ಈ ಪ್ರಶ್ನೆ ಬಗ್ಗೆ ಇರುತ್ತೆ ಇನ್ ಡೀಟೇಲ್ಸು. ಓಕೆ, ಒಟ್ಟು ಮೂವತ್ತ್ಮೂರನೇ ಪ್ರಶ್ನೆ ಏನಿತ್ತು ಅದನ್ನು ಇನ್ ಡೀಟೇಲ್ ನೋಡಿದ್ವಿ. ಸೊ ಅದು ಪ್ಯೂರ್ಲಿ ಕರ್ನಾಟಕದ ನ್ಯಾಷನಲ್ ಪಾರ್ಕಿಗೆ ರಿಲೇಟೆಡ್ ಆಗಿ ಇತ್ತು ಈ ಪ್ರಶ್ನೆ. ಓಕೆ, ಈ ಪ್ರಶ್ನೆ ಬಗ್ಗೆ ಏನಾದರೂ ಹೇಳ್ಬೇಕಂದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಕ್ವಶನ್ನ ಇನ್ ಡೀಟೇಲ್ ನೋಡ್ತಾ ಹೋಗೋಣ. Once again all of you, thank you.